Udupi ನಗರದ ಪ್ರಮುಖ ಜಂಕ್ಷನ್ ಎನಿಸಿರುವ ಅಂಬಲಪಾಡಿ ಜಂಕ್ಷನ್ನಲ್ಲಿ ಸೋಮವಾರ ಮೇಲ್ಸೇತುವೆ ಕಾಮಗಾರಿ ಪ್ರಾರಂಭಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜೆಸಿಬಿಗಳು ಕಾರ್ಯಾಚರಣೆಗೆ ಇಳಿದಿದೆ. ಇದೇ ವೇಳೆ ಜಂಕ್ಷನ್ನಲ್ಲಿ ವಾಹನ ಸಂಚಾರ ನಿರ್ಬಂಧಗೊಂಡಿದ್ದು, ಸರ್ವಿಸ್ ರಸ್ತೆಗಳಲ್ಲಿ ವಾಹನ ಸವಾರರ ಪರದಾಟವೂ ಶುರುವಾಗಿದೆ. ಅಂಬಲಪಾಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೇಲ್ಸೇತುವೆ ಕಾಮಗಾರಿ ಬೇಡಿಕೆ ಹಲವು ವರ್ಷಗಳಿಂದ ಇದ್ದವು. ಇಲ್ಲಿ ಸಾಕಷ್ಟು ಅಪಘಾತಗಳು ಸಂಭವಿಸ್ತಾ ಇದ್ದು, ಈ ಸಮಸ್ಯೆಗೆ ಪೂರ್ಣ ವಿರಾಮ ಹಾಕಲು ಮೇಲ್ಸೇತುವೆ ಮಾಡಬೇಕು ಎಂಬ ಕೂಗು ಕೇಳಿ ಬಂದಿದೆ. ಇದಕ್ಕೆ ಪೂರಕವಾಗಿ ಹೆದ್ದಾರಿ ಇಲಾಖೆ ಯೋಜನೆಯನ್ನ ಸಿದ್ಧಪಡಿಸಿತ್ತು. ಇತ್ತೀಚೆಗೆ ಸ್ಥಳೀಯರು ಮತ್ತು ಜನಪ್ರತಿನಿಧಿಗಳ ಸಭೆಯೂ ನಡೆದಿತ್ತು. ಸಭೆಯಲ್ಲಿ ಒಂದೂವರೆ ವರ್ಷದೊಳಗೆ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂಬ ಭರವಸೆಯು ಜನಪ್ರತಿನಿಧಿಗಳಿಂದ ಬಂದಿದೆ. ಸರ್ವಿಸ್ ರಸ್ತೆಯ ಮೂಲಕ ವಾಹನಗಳು ಸಂಚಾರ ಮಾಡಲಿವೆ. ವಾಹನ ನಿಬಿಡ ಪ್ರದೇಶ ಇದಾಗಿರುವುದರಿಂದ ಕಾಮಗಾರಿ ಸಂದರ್ಭ ಜನರು ಸಾಕಷ್ಟು ಪರದಾಡಬೇಕಾಗಿದೆ. ಈ ಬಗ್ಗೆ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್ ಮಾತನಾಡಿ, ಯಾವುದೇ ಪರ್ಯಾಯ ಮಾರ್ಗ ಸೂಚಿಸದೆ ಅಂಬಲಪಾಡಿ ಜಂಕ್ಷನ್ ಬಂದ್ ಮಾಡಿ ಕಾಮಗಾರಿಯನ್ನ ಶುರು ಮಾಡಿದ್ದಾರೆ. ಇದರಿಂದ ಸಾಕಷ್ಟು ಜನರಿಗೆ ತೊಂದರೆಯಾಗಿದೆ ಎಂದರು.
ಇವತ್ತು ಅಂಬಲಪಾಡಿ ನ್ಯಾಷನಲ್ ಹೈವೇಯಲ್ಲಿ ದಿಢೀರನಾಗಿ ಕಾಮಗಾರಿ ಪ್ರಾರಂಭ ಆಗಿದೆ. ಪ್ರಾಯಶಃ ಒಂದು ಸಣ್ಣ ಕಾಮಗಾರಿ ಮಾಡುವುದಾದ್ರೂ ಕೂಡ ಅದರ ಎಷ್ಟು ಟೆಂಡರ್, ಯಾರು ಮಾಡುದು, ಎಷ್ಟು ಉದ್ದ, ಎಷ್ಟು ಅಗಲ, ಎಷ್ಟು ಸಮಯದಲ್ಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಅದನ್ನು ಅಂತ್ಯ ಯಾವಾಗ ಆಗ್ತದೆ, ಯಾವುದೂ ಮಾಹಿತಿ ಇಲ್ಲದೆ ಇವತ್ತು ಏಕಾಏಕಿಯಾಗಿ ಅಂಬಲಪಾಡಿ ಜಂಕ್ಷನ್ ಅನ್ನು ಬಂದ್ ಮಾಡಿ ಕಾರಮ ಈ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಯಾವುದೇ ಮಾರ್ಗಸೂಚಿ ಇಲ್ಲದೆ, ಅದು ಯಾವುದೇ ಡೈವರ್ಷನ್ ಇಲ್ಲದೆ ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ. ನಾನು ಜಿಲ್ಲಾಡಳಿತ ಮೂಲಕ ಒತ್ತಾಯ ಮಾಡುವುದು ಇಷ್ಟೇ, ಇವತ್ತು ಆ ದೊಡ್ಡ ಮಟ್ಟಿನ ಸಭೆಯನ್ನು ಮಾಡಿ ಅಂಬಲಪಾಡಿ ಮತ್ತು ಉಡುಪಿಯ ಜನರನ್ನು ಸೇರಿಸಿ ಯಾವ ರೀತಿ ಕಾಮಗಾರಿ ಆಗ್ತದೆ, ಹೇಗೆ ಆಗ್ತದೆ, ಎಷ್ಟು ಸಮಯದಲ್ಲಿ ಇದು ಮುಕ್ತಾಯ ಆಗ್ತದೆ, ಇದನ್ನೆಲ್ಲ ಮಾಹಿತಿ ಕೊಟ್ಟು ಮಾಡಬೇಕು. ಇವತ್ತು ಆ ಇವತ್ತು ಆ ನಮ್ಮ ಕರಾವಳಿ ಜಂಕ್ಷನ್ ಮಲ್ಪೆ ಹೋಗುವಂತ ರಸ್ತೆ ಕೂಡ ಕಾಮಗಾರಿ ನಡೀತಾ ಇದೆ. ಪ್ರಾಯಶಃ ಮಲ್ಪೆ ಬಂದರು ಬಹಳಷ್ಟು ದೊಡ್ಡ ಬಂದರಿದೆ, ಬಹಳಷ್ಟು ಮೀನುಗಾರಿಕೆ ನಡೀತದೆ. ಇವತ್ತು ಬಹಳ ದೊಡ್ಡ ದೊಡ್ಡ ಲಾರಿಗಳು ಹೋಗ್ತವೆ, ಎಲ್ಲದಕ್ಕೂ ಸಮಸ್ಯೆ, ವಿದ್ಯಾರ್ಥಿಗಳಿಗೂ ಸಮಸ್ಯೆ, ಇವತ್ತು ಅಂಬಲಪಾಡಿ ದೇವಸ್ಥಾನ ಹೋಗುವುದಾದ್ರೂ ಸಮಸ್ಯೆ, ಈ ರೀತಿಯ ಸಮಸ್ಯೆ ಉದ್ಭವ ಆಗಿದೆ. ಪ್ರಾಯಶಃ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಇದನ್ನು ವ್ಯವಸ್ಥಿತವಾಗಿ ಮಾಡಿ ಕಾಮಗಾರಿ ಪ್ರಾರಂಭ ಮಾಡಿ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡುತ್ತೇನೆ.